ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಒಳ್ಳೆಯದಾಗುತ್ತೆ. ಎಷ್ಟೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಹೋಗುತ್ತೆ. ನೀವು ಏನೋ ಒಂದು ಒಳ್ಳೇದು ಮಾಡ್ತೀನಿ ಅಂತ ಹೇಳಿದ್ರೆ ಕೆಟ್ಟ ಎನರ್ಜಿಗಳು ಅದನ್ನು ತಡೆಯುತ್ತೆ. ಅದನ್ನೆಲ್ಲ ಮನಸ್ಸಿಗೆ ಹಾಕ್ತೇನೆ. ಒಂದು ಮನಸ್ಸು ಮಾಡಿ ಇದನ್ನು ತೆಗೊಂಡು ಕಟ್ಟಿ ನೋಡಿ, ನೀವೇ ಹೇಳ್ತೀರಾ ಹೇಗೆಲ್ಲ ರಿಸಲ್ಟ್ ಸಿಗ್ತಾ ಇದೆ ನಮ್ಮ ಮನೇಲಿ ಅಂತ. ಇದನ್ನು ಮಾತ್ರ ತಪ್ಸೋಕ್ಕೆ ಹೋಗಬೇಡಿ. ಇದನ್ನು ಕಟ್ಟಿ ನೋಡಿ, ನೀವೇ ಹೇಳ್ತೀರಾ ತುಂಬ ಜನ ಒಳ್ಳೆಯದಾಗಿದೆ, ಇದರಿಂದ ರಿಸಲ್ಟ್ ಸಿಕ್ಕಿದೆ ನನಗೆ ಅಂತೆಲ್ಲ ನನಗೆ ಕಮೆಂಟನ್ನು ಮಾಡ್ತಾ ಇದ್ದಾರೆ. Thank you so much. ಮತ್ತು ಯಾರೆಲ್ಲ ನನಗೆ ಕಮೆಂಟ್ ಮಾಡ್ತಿದ್ದೀರಾ, ತುಂಬ thank you thank you so much. ಇನ್ನೂ ನಾಲ್ಕು ಜನಕ್ಕೆ ಒಳ್ಳೆಯದಾಗಲಿ ಅಂತ ನಾನು ನಿಮಗೆ ಹೇಳಿ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತೀನಿ. ಈ ಸ್ಫಟಿಕ ಕಲ್ಲು ಎ ಟು ಝೆಡ್ ಉಪಯೋಗ ಆಗುತ್ತೆ ಅಂತ ಹೇಳಿದ್ನಲ್ವಾ, ಹಾಗಾಗಿ ಒಂದು ಭಾಗನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ಅಮಾವಾಸ್ಯೆ ದಿನ, ಇವತ್ತಿನ ನೈಟೇ ಇದನ್ನು ಮಾಡಿ ನಿಮಗೆ ಎಷ್ಟು ರಿಸಲ್ಟ್ ಸಿಗುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದೆಲ್ಲ ನಿಮಗೆ ಅತಿ ಎಷ್ಟು ಒಳ್ಳೆಯದಾಗೋ ವಿಷಯಗಳು. ಇದನ್ನು ಯಾರ್ಯಾರೋ ಕಟ್ಟು ಕತೆಗಳನ್ನು ಹೇಳ್ತಾರೆ, ಅದನ್ನೆಲ್ಲ ನಂಬ್ದೇನೆ ಇದನ್ನು ರಿಸಲ್ಟ್ ಬರುತ್ತೋ ಬರಲ್ವೋ ಅನ್ನೋದನ್ನ ನೀವೇ ಉಪಯೋಗ ಮಾಡಿ ಉಪಯೋಗ ಮಾಡಿ ನಾಳೆ ನನ್ನ ವಿಡಿಯೋಗೆ ಇಲ್ಲ ನನ್ನ ವಾಟ್ಸಪ್ ನಂಬರ್ಗೆ ಹೇಳಿ, ನಿಮಗೇ ಗೊತ್ತಾಗುತ್ತೆ. ನಿಮಗೆ ಯಾರಾದರೂ ದುಶ್ಮನ್ಗಳಿದ್ದಾರೆ, ನಿಮಗೆ ಆಗದೆ ಇರೋರು ಯಾರು, ಮತ್ತು ನಿಮ್ಮನ್ನು ಮುಂದೆ ಚೆನ್ನಾಗಿದ್ದು ಹಿಂದೆ ನಿಮ್ಮನ್ನು ಏನು ಹೇಳೋದು ಕೆಟ್ಟದ್ದನ್ನು ಬಯಸ್ತಾರಲ್ವ, ಅವ್ರು ಯಾರು ಅನ್ನೋದನ್ನ ನೀವು ತಿಳ್ಕೊಬೇಕು ಅಂದರೆ ಇದೊಂದು ಕೆಲಸ ಮಾಡಿ. ದಿಂಬಿನ ಕೆಳಗಡೆ ಈ ಸ್ಫಟಿಕ ಕಲ್ಲು ಏನಿದೆ ಚಿಕ್ಕ ತುಂಡನ್ನು ನೀವು ಇಡಿ. ನಿಮ್ಮ ರೂಮಲ್ಲಿ ಎಷ್ಟು ಜನ ಮಲ್ಕೋತೀರಾ, ನೀನು ನೀವು ಹಸ್ಬೆಂಡ್ ಮಲ್ಕೋತೀರಾ ಅಂತ ಹೇಳಿದ್ರೆ ಎರಡು ದಿಂಬಿನ ಕೆಳಗನೂ ಕೂಡ ಇಡಿ. ಇಲ್ಲಾಂದರೆ ಒಂದೇ ಪೀಸ್ ಇರೋದು ಅಂದರೆ ಒಂದೇ ಪೀಸ್ ಇಟ್ಕೊಂಡು ಮಲಗಿ. ಸಂಜೆ ಮಲ್ಗಬೇಕಾದ್ರೆ ನೀವು ಕೇಳ್ಕೊಳ್ಳಿ, ನನಗೆ ಯಾರೆಲ್ಲ ಆಗದೆ ಇರೋರು ಇದ್ದಾರೆ ಅವರು ನನ್ನ ಕಣ್ಣಿಗೆ ಕಾಣಿಸ್ಬೇಕು ಇವತ್ತು ಅಂತ ನೀವು ಹೇಳಿಕೊಂಡು ಪ್ರೇ ಮಾಡಿಕೊಂಡು ಮಲ್ಕೊಳ್ಳಿ. ರಾತ್ರಿ ಕನಸಲ್ಲಿ ಅವರು ಬರ್ತಾರೆ, ನಿಮಗೆ ಕನಸಲ್ಲಿ ಬರುತ್ತೆ ಯಾವುದೋ ಒಂದು ವಿಧಾನ, ಯಾವ ರೀತಿಲಾದರೂ ಆ ಕನಸು ನಿಮಗೆ ಬೀಳುತ್ತೆ. ಆವಾಗ ನೀವು ಅಂದ್ಕೊಳ್ಳಿ, ಇವರು ನನಗೆ ಹಿಂದೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ, ಇವರಿಂದ ದೂರ ಇರಬೇಕು, ಇವರಿಂದ ನಾವು ಎಚ್ಚರವಾಗಿ ಇರಬೇಕು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನನಗೆ ನಾಳೆ ಮೆಸೇಜ್ ಮಾಡಿ ಖಂಡಿತ ಹೇಳಲೇಬೇಕು ಕಾಣಿಸ್ತೋ ಇಲ್ವೋ ಅನ್ನೋದನ್ನ. ನೆಕ್ಸ್ಟ್ ಇನ್ನೊಂದು ಬಂದು ಇದನ್ನು ಸ್ಫಟಿಕ ಏನಿದೆ ಎಷ್ಟೋ ಜನ ತೊಗೊಂಡಿದ್ದಾರೆ, ಅದನ್ನು ಸ್ವಲ್ಪ ಸ್ವಲ್ಪ ಏನು ಹೇಳೋದು ಪೀಸ್ ಆಗಿದೆ ಅಂತ ಹೇಳಿದ್ರಲ್ಲ, ಅದನ್ನು ಎತ್ತಿಡಿ ಅಂತ ಹೇಳಿದೆ ಅಲ್ವಾ? ಅದನ್ನು ಎತ್ತಿಡೋರು ಎತ್ತಿಟ್ಟಿರ್ತೀರಲ್ಲ ಅವರೆಲ್ಲ ನೋಡಿ, ಇದನ್ನು ಸ್ಫಟಿಕ ಕಲ್ಲು ಏನಿದೆ ಅಂದರೆ ಇದನ್ನು ಸ್ವಲ್ಪ ಪೌಡರ್ ರೀತಿ ಮಾಡ್ಕೊಳ್ಳಿ. ಇದನ್ನು ಈ ಥರ ಕವರು ಪೇಪರು ಇದನ್ನು ಇಟ್ಟು ಹೀಗೆ ಕುಟ್ಟಿ ಪುಡಿನ ಮಾಡ್ಕೊಳ್ಳಿ. ಪುಡಿನ ಮಾಡಿ ಕ್ಲೀನಾಗಿ ಪುಡಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ತೆರೆಯಿದ್ರು ಕೂಡ ಅಂದರೆ ಬೇಗ ಕೆಲಸ ಆಗಲ್ಲ, ಅದು ಕಾ ಕರಗೋವರೆಗೂ ಕಾಯಬೇಕಾಗುತ್ತೆ. ಅದಕ್ಕೋಸ್ಕರ ಇಷ್ಟು ಇದು ಮಾಡಿ ನೀವು ಮಿಕ್ಸಿಲೂ ಕೂಡ ನೀವು ಜಾರಲ್ಲೂ ಕೂಡ ನೀವು ಪೌಡರ್ನ ಮಾಡ್ಕೋಬೋದು. ನೋಡಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇದೊಂದು ಮಾಡಿ ನೋಡಿ, ನೀವೇ ಹೇಳ್ತೀರಾ. ಅದರ ಮಾತ್ರ ಇದು ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡಿ, ಯಾವ ದಿನ ಮಾಡಿಲ್ಲ ಅಂದರೂ ಕೂಡ ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನ ಏನಿದೆ ಅದನ್ನು ಮಾಡಿ ನೋಡಿ. ಇದನ್ನು ಈ ಥರ ಒಂದು ಬಾಕ್ಸ್ಗಳಲ್ಲಿ ಹಾಕಿಟ್ಕೊಳ್ಳಿ, ಸರಿನಾ? ಪೌಡರ್ ಏನು ಮಾಡ್ತೀವಿ, ಇನ್ನೂ ಪೌಡರ್ ಮಾಡಬೇಕು, ಸರಿನಾ? ಈಗ ನಂಗೆ ಟೈಮ್ ಇಲ್ಲ, ಹಾಗಾಗಿ ನಿಮಗೆ ತೋರ್ಸೋಕ್ಕೋಸ್ಕರ ಇದು ಮಾಡ್ತಾಯಿದ್ದೀನಿ. ಇವಾಗ ನೀವು ಮನೆಯೆಲ್ಲ ಫ್ಲೋರ್ ಕ್ಲೀನ್ ಮಾಡ್ತೀರಲ್ವ, ಫ್ಲೋರ್ ಕ್ಲೀನ್ ಮಾಡಬೇಕಾದ್ರೆ ಏನು ಮಾಡ್ತೀರಾ, ಆ ಟಬ್ ಏನಿದೆ ಆ ಟಬ್ಬಲ್ಲಿ ನೀವು ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು ಹಾಕ್ಕೊಂಡು ನೀವು ಆ ಫ್ಲೋರ್ ಕ್ಲೀನ್ ಮಾಡ್ಕೊಳ್ಳಿ. ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅವತ್ತಿನ ದಿನ ಜಾಸ್ತಿ ಆಗುತ್ತೆ ಅಂತೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ಏನಾಗುತ್ತೆ ಅಂದರೆ ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿಗಳು ಅದಕ್ಕೆ ಶಕ್ತಿ ಬರೋದು ಅಮಾವಾಸ್ಯೆ ಹುಣ್ಣಿಮೆ ದಿನ ಜಾಸ್ತಿ ಅತಿ ಹೆಚ್ಚು ಶಕ್ತಿ ಬರುತ್ತೆ. ಮತ್ತು ಯಾರೇ ಏನೇ ಮಾಡಿಸಿದ್ರು ಕೂಡ ಅವತ್ತಿನ ದಿನ ನಮಗೆ ಬೇಗ ತಗುಲುತ್ತೆ, ಸರಿನಾ? ಅದಕ್ಕೋಸ್ಕರ ಏನು ನಮ್ಮನೆಗೆ ತಗುಲ್ಬಾರ್ದು, ನಾವು ಚೆನ್ನಾಗಿರಬೇಕು ಅನ್ನೋದಾದರೆ ಇದೊಂದು ಕೆಲಸ ಮಾಡ್ಕೊಳ್ಳಿ. ನಿಮ್ಮ ಮನೇನ ನೀವೇ ರಕ್ಷಣೆನ ಮಾಡ್ಕೊಳ್ಳಿ, ಸರಿನಾ? ನಿಮ್ಮ ನಿಮ್ಮ ಕೈಯಿಂದನೇ ನೀವು ಮಾಡ್ಕೋಬೋದು, ಯಾರಿಂದನೂ ಏನಿಲ್ಲ. ನಿಮ್ಮ ಕೈಯಿಂದನೇ ನೀವು ರಕ್ಷಣೆನ, ನಿಮ್ಮ ಮನೇಲಿರೋರನ್ನ, ಮನೇನ ಎಲ್ಲ ರಕ್ಷಣೆ ನೀವೇ ಮಾಡ್ಕೋಬೋದು. ಈಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸಿ ಗುಡಿಸ್ದಾದ್ಮೇಲೆ ಈ ಥರ ಆ ನೀರನ್ನು ಕರಗಿದ ಮೇಲೆ ಸ್ಫಟಿಕನ ಹೀಗೆ ಫ್ಲೋರ್ ಕ್ಲೀನ್ ಮಾಡ್ಕೊಂಡು ಬನ್ನಿ. ಮೂಲೆ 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 ಎಲ್ಲ ಒರೆಸ್ಕೊಂಡು ಕ್ಲೀನಾಗಿ ಕ್ಲೀನಾಗಿ ಒರೆಸ್ಕೊಂಡು ಬನ್ನಿ. ಆ ಸ್ಫಟಿಕ ಕಲ್ಲಿಂದ ಬೇರೆ ಏನೂ ಕೂಡ ಹಾಕಬೇಡಿ, ಸಾಕು. ಸ್ಫಟಿಕ ಹಾಕಿದಿರಲ್ಲ ಅದೊಂದೇ ಸಾಕು. ಇದೊಂದನ್ನು ಮಾಡ್ಕೊಂಡು ಬನ್ನಿ. ತುಂಬ ಅಂದರೆ ತುಂಬ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ, ಸರಿನಾ? ಇದನ್ನು ಏನು ಮಾಡಿ ಅಂದರೆ ಬೆಳಗ್ಗೆ ಟೈಮ್ ಒಂದು ಸತಿ, ಸಂಜೆ ಟೈಮ್ ಒಂದು ಸತಿನೂ ಕೂಡ ಮಾಡ್ಬೋದು. ಇಲ್ಲ ನಿಮಗೆ ಟೈಮ್ ಇಲ್ಲ ಅಂತ ಹೇಳಿದ್ರೆ, ಕೆಲ್ಸಕ್ಕೆ ಹೋಗೋರೆಲ್ಲ ಇದ್ದೀರಾ ಅಂತ ಹೇಳಿದ್ರೆ ಸಂಜೆ ಅಂತೂ ಮಾಡಲೇಬೇಕು ಇದು. ಐದು ಗಂಟೆ ಹಾಂ ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ರೆ ಐದುವರೆಗೆಲ್ಲ ಮುಗಿಸ್ಬಿಡ್ಬೋದು. ಯಾಕೆಂದರೆ ಮುಸ್ಸಂಜೆ ಆದರೆ ಮನೆಯೆಲ್ಲ ಒರೆಸ್ಬಾರ್ದು, ಗುಡಿಸ್ಬಾರ್ದು ಅಲ್ವಾ? ಹಾಗಾಗಿ ಬೇಗನೆ ಮಾಡಿ ಮುಗಿಸ್ಬಿಡಿ. ಒಂದು ಐದು ಗಂಟೆ ಐದೂವರೆ ಒಳಗಡೆನೆಲ್ಲ ಮುಗಿಸ್ಬಿಡಿ. ಕ್ಲೀನಾಗಿ ಈ ಥರ ಎಲ್ಲನೂ ಎಷ್ಟು ಮೂಲೆ ಮೂಲೆ ಎಲ್ಲ ಏನಿದೆ ಅಲ್ಲೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ತುಂಬ ಕ್ಲೀನ್ ಆದಮೇಲೆ ಅದಲ್ದೇ ಫ್ಲೋರು ಕೂಡ ತುಂಬ ಕ್ಲೀನ್ ಆಗುತ್ತೆ ಈ ನೀರಿಂದ. ತುಂಬ ಅಂದರೆ ತುಂಬ ಕ್ಲೀನ್ ಆಗುತ್ತೆ. ಇನ್ನೊಂದು ಬ್ಲೌ ಬೌಲಲ್ಲಿ ಏನು ಮಾಡ್ತೀರಾ ಅಂದರೆ ಸ್ಫಟಿಕ ಪೌಡರ್ ಮಾಡಿ ಇಟ್ಟಿರ್ತೀರಲ್ವ, ಆ ಪೌಡರ್ನು ಕೂಡ ನೀವು ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಒಂದು ಸ್ಪೂನ್ ಎರಡು ಸ್ಪೂನ್ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಸಾಕು, ಸರಿನಾ? ಒಂದೇ ಸ್ಪೂನ್ ಸಾಕು. ಇದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಇದನ್ನು ಚೆನ್ನಾಗಿ ಕರಗಿಸ್ಕೊಳ್ಳಿ. ಫಸ್ಟು ಕರಗಬೇಕು ಅದು, ಹಾಗಾಗಿ ಇದ್ದರೆ ವೈಟ್ ವೈಟ್ ಆಗೋಗುತ್ತೆ ನೆಲೆ ಎಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಏನು ಮಾಡಿ ಅಂದರೆ ಹೊರಗಡೆ ಮನೆ ಮುಂಭಾಗ ಏನಿದೆ ಅದನ್ನು ಕ್ಲೀನಾಗಿ ನೀರನ್ನ ಈ ಥರ ಚೆಲ್ಕೊಳ್ಳಿ, ಓಕೆನಾ? ಚೆಲ್ಕೊಳ್ಳಿ. ಅವತ್ತಿನ ದಿನ ಏನು ಮಾಡಿ ಅಂದರೆ ಈ ಥರ ನೀರನ್ನು ಚೆಲ್ಕೊಳ್ಳಿ. ಏನಾದರೂ ನಿಮ್ಮದು ಮಣ್ಣಿನ ರೋಡ್ ಇದ್ದರೆ, ಇಲ್ಲ ಮುನ್ ಮನೆ ಮುಂಭಾಗ ಕೆಳಗಡೆ ಮನೆ ಇದ್ದರೆ ಅಲ್ಲೂ ಕೂಡ ಈ ಥರನೇ ಚೆಲ್ಲಿ, ಏನೂ ಕೂಡ ಆಗಲ್ಲ. ಮಣ್ಣಿಂದು ಇದ್ದರೆ ಕೂಡ ಏನು ಪರವಾಗಿಲ್ಲ, ಇದನ್ನೆಲ್ಲ ಚೆಲ್ಕೊಳ್ಳಿ. ಮನೆ ಮುಂಭಾಗ ಈ ಥರ ಹೊಸ್ಲೆಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಕ್ಲೀನಾಗಿ ಚೆಲ್ಲಿ ಇದು ಮಾಡ್ಕೊಳ್ಳಿ. ನೀರೆಲ್ಲ ಕೂಡ ಸ್ಪ್ರೆಡ್ ಆಗಿಬಿಡ್ಬೇಕು, ಎಲ್ಲನೂ ಕೂಡ ಚೆಲ್ಲಿ ಕ್ಲೀನಾಗಿ ಇದು ಮಾಡ್ಕೊಳ್ಳಿ. ಇದರಿಂದನೂ ಕೂಡ ಏನೇ ನೆಗೆಟಿವ್ ಎನರ್ಜಿ ಬರಬೇಕು ಅಂದರೆ ನಮ್ಮ ಮನೆ ಒಳಗಡೆ ಈ ಫ್ಲೋ ಹೊರಗಡೆಯಿಂದನೇ ಒಳಗಡೆ ಬರಬೇಕು, ಈ ಹೊಸ್ಲಿ ದಾಟಿ ತಾನೇ ಹೊರಗಡೆ ಒಳಗಡೆ ಬರಬೇಕು. ಹಾಗಾಗಿ ಮನೆ ಮುಂಭಾಗನೂ ಈ ಥರನೂ ಚೆಲ್ಲಿ ಹಾಗೆ ಕೂಡ ಬಿಟ್ಬಿಡ್ಬೋದು, ಇಲ್ಲ ಒರೆಸ್ಕೊಳ್ಳಬೋದು. ಏನು ತುಂಬ ಇದಾಗುತ್ತೆ ಅಂತ ಹೇಳಿದ್ರೆ ಈ ಥರ ಕ್ಲೀನಾಗಿ ಒರೆಸ್ಕೊಳ್ಳಬೋದು. ಮನೆ ಮುಂದೆನೂ ಚೆಲ್ಲಿ ಹಾಗೆ ಬಿಡ್ಬೋದು. ಕ್ಲೀನಾಗಿ ಒರೆಸ್ಕೊಳ್ಳಿ. ಹೊಸ್ಲೆಲ್ಲ ಹಾಕಿ ಆ ನೀರನ್ನು ಕೈಯಲ್ಲಾದರೂ ಒರೆಸ್ಕೊಳ್ಳಿ, ಇಲ್ಲ ಬಟ್ಟೆಯಲ್ಲಾದರೂ ಒರೆಸ್ಕೊಳ್ಳಿ, ಈ ಥರ ಮ್ಯಾಪಲ್ಲಾದರೂ ಒರೆಸ್ಕೊಳ್ಳಿ, ಕ್ಲೀನಾಗಿ ಒರೆಸ್ಕೊಳ್ಳಿ. ಒರ್ಸ್ ಒರೆಸಾದ್ಮೇಲೆ ನಿಮ್ಮ ಮನೆಗೆ ಏನೇ ನೆಗೆಟಿವ್ ಎನರ್ಜಿ ಬರಬೇಕು ಅಂದರೂ ಅದು ಬರೋಕ್ಕೆ ಸಾಧ್ಯ ಆಗೋದಿಲ್ಲ, ಸರಿನಾ? ಒಂದು ಸ್ಫಟಿಕ ಕಲ್ಲಿನ ನೀರಿಂದ ನಾವೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀವಿ. ಒಂದು ಮನೆ ಮುಂಭಾಗ ಇಲ್ಲ ಹಾಲಲ್ಲಿ ನಾವು ಎದುರಿಗೇನೆ ಸ್ಫಟಿಕ ಕಲ್ಲನ್ನು ಇಟ್ಟಿರ್ತೀವಿ. ಅದನ್ನು ದಾಟಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮನೆಗಳಿಗೆ ನೆಗೆಟಿವ್ ಎನರ್ಜಿ ಅನ್ನೋದು ಬರೋಕ್ಕೆ ಸಾಧ್ಯನೇ ಆಗೋದಿಲ್ಲ, ಸರಿನಾ? ಇದನ್ನು ನೀವು ಮಾಡಿ ನೋಡಿ. ಅಮಾವಾಸ್ಯೆ ಹುಣ್ಣಿಮೆ ಅಮಾವಾಸ್ಯೆ ಹುಣ್ಣಿಮೆಗೆ ಮಾಡ್ಕೊಂಡೋಗಿ ನಿಮ್ಮ ಮನೆಗಳಲ್ಲಿ ಎಷ್ಟೇ ಕಷ್ಟಗಳು ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಎಷ್ಟೋ ಮನೆಗಳಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ಗಂಡ ಹೆಂಡತಿ ಜಗಳ ಆಗುತ್ತೆ, ಇಲ್ಲ ಮಕ್ಕಳ ಜಗಳ ಆಗುತ್ತೆ, ಏನೋ ಒಂದು ಯಾವುದೋ ರೀತಿಲಾದರೂ ಜಗಳ ಸ್ಟಾರ್ಟ್ ಆಗೋಗುತ್ತೆ. ಅವತ್ತಿನ ದಿನ ಯಾವುದೇ ಕಾರಣಕ್ಕಾದರೂ ಅಳಬೇಕು ಅನಿಸುತ್ತೆ, ಮನಸ್ಸು ನೆಮ್ಮದಿ ಇರಲ್ಲ, ಏನೋ ಟೆನ್ಷನ್ಗಳು ಸ್ಟಾರ್ಟ್ ಆಗುತ್ತೆ ಅಲ್ವಾ? ಅದಕ್ಕೆಲ್ಲ ಕಾರಣ ಇದೊಂದಾಗಿರುತ್ತೆ. ಇದನ್ನು ಈ ಥರ ನಾವು ಅಮಾವಾಸ್ಯೆ ಹುಣ್ಣಿಮೆ ದಿನ ಬೇಗ ಎದ್ದು ಸ್ನಾನ ಮಾಡಿ ಇದನ್ನೆಲ್ಲ ಮಾಡಿ ಮನೆ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ, ಸಾಂಬ್ರಾಣಿ ಹಾಕಿ ಮನೆ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ನಮ್ಮ ಮನೇನ ನಾವೇ ನಮ್ಮ ಕೈಯಾರೇ ರಕ್ಷಣೆನ ಮಾಡ್ಕೋಬೋದು, ಇನ್ಯಾರೂ ಕೂಡ ಬೇಕಾಗಿಲ್ಲ ಅಲ್ವಾ? ಇದನ್ನು ನೀವು ಮಾಡ್ಕೊಂಡು ಹೋಗ್ತಾ ಇರಿ. ನಿಮಗೆ ಹೇಗೆ ಅನಿಸ್ತಿದೆ, ನಿಮ್ಮ ಮನಸ್ಸಿಗೆ ಹೇಗೆ ಅನಿಸ್ತಿದೆ ಅನ್ನೋದನ್ನ ನೀವು ನನಗೆ ಕಮೆಂಟಲ್ಲಿ ಹೇಳಿ. ಇದು ಪೂರ್ತಿ ವಿಡಿಯೋಗಳನ್ನು ಕೂಡ ನಾನು ಮಾಡ್ಕೊಂಡು ಬರ್ತೀನಿ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಇನ್ನು ಮುಂದೆ ಶೇರ್ ಮಾಡ್ತೀನಿ. ಯಾಕೆಂದರೆ ನನ್ನ ಹತ್ರ ಸ್ಟ್ಯಾಂಡ್ ಇರಲಿಲ್ಲ, ಯಾಕೆಂದರೆ ಅದು ವೀಡಿಯೋನ ತೆಗಿಯೋಕ್ಕೆ ಸ್ಟ್ಯಾಂಡ್ ಇರಲಿಲ್ಲ. ಹಾಗಾಗಿ ಅದನ್ನು ಕೂಡ ನಾನು ತರಿಸಿದ್ದೀನಿ. ಇನ್ಮೇಲೆ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ಮಾಡ್ತೀನಿ. ಮತ್ತು ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದು ನೀವು ಕಮೆಂಟನ್ನು ಮಾಡಿ.
ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟನ್ನು ಮಾಡಿ, ನಾನು ಆ ಥರ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಸ್ಫಟಿಕ ಕಲ್ಲು ಯಾರಾದರೂ ಇದರಿಂದ ಏನೂ ಆಗಲ್ಲ, ಸುಮ್ಮನೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಖಂಡಿತವಾಗ್ಲೂ ಆ ಮಾತನ್ನು ನಂಬಕ್ಕೆ ಹೋಗಬೇಡಿ, ಸರಿನಾ? ಸ್ಫಟಿಕ ಕಲ್ಲು ಎ ಟು ಝೆಡ್ ನಮ್ಮ ಮನೆಗಾಗಲಿ, ಮನಸ್ಸಿಗಾಗಲಿ, ನಮ್ಮ ದೇಹಕ್ಕಾಗಲಿ ಎಲ್ಲದಕ್ಕೂ ಕೂಡ ಉಪಯೋಗ ಆಗುವಂಥ ಈ ಸ್ಫಟಿಕ ಕಲ್ಲು. ಇನ್ನೂ ಹೆಚ್ಚು ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಂಡು ಹೋಗ್ತೀನಿ. ಆದಷ್ಟು ನನ್ನ ವೀಡಿಯೋಸ್ನ ನೋಡಿ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಒಂದು ವಿಡಿಯೋಗೆ ಲೈಕ್ನ ಕೊಡಿ. ಒಂದು ಹಂಬಲ್ ರಿಕ್ವೆಸ್ಟಾಗಿ ಕೇಳ್ತೀನಿ, ಲೈಕ್ನೇ ಕೊಡಲ್ಲ ಜಾಸ್ತಿ ಯಾರೂ ಕೂಡ. ಪ್ಲೀಸ್ ಎಲ್ಲರೂ ಕೂಡ ಲೈಕ್ನ ಕೊಡಿ ನನ್ನ ವೀಡಿಯೋನ, ಮತ್ತು ಆದಷ್ಟು ಜನಕ್ಕೆ ಶೇರ್ನ ಮಾಡಿ. ಯಾಕೆಂದರೆ ನಾವು ನಮಗೆ ಒಳ್ಳೇದಾದಮೇಲೆ ಇನ್ನು ನಾಲ್ಕು ಜನಕ್ಕೆ ಒಳ್ಳೇದಾಗೋದು ಅಂತ ಬಯಸೋದು ತುಂಬ ಅಂದರೆ ಒಳ್ಳೆ ಮನಸ್ಸಿರೋರ್ಗೆ ಮಾತ್ರ. ಅದಕ್ಕೆ ಹೇಳೋದು, ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ನಿಮ್ಮಿಂದ ಒಳ್ಳೇದಾಗಲಿ. ಅವರು ಇದನ್ನು ನೋಡಿ ಅವರು ಅವ್ರ ಮನೆಗಳಲ್ಲಿ ಸೇಫ್ಟಿಗಳನ್ನು ಮಾಡ್ಕೋತಾರೆ ಅಲ್ವಾ? ನಿಮಗೆ ಕಷ್ಟ ಕಾಲಕ್ಕೆ ಏನಾದರೂ ಉಪಯೋಗ ಆಗುತ್ತೆ ಅಂದರೆ ನೀವು ನಾಲ್ಕು ಜನಕ್ಕೆ ಏನು ಒಳ್ಳೇದು ಮಾಡಿರ್ತೀರ ಅದನ್ನು ಮಾತ್ರ ಕಷ್ಟ ಕಾಲಕ್ಕೆ ಉಪಯೋಗ ಆಗೋದು. ಅದನ್ನು ನೆನ್ಪಿಟ್ಕೊಂಡು ನಾಲ್ಕು ಜನಕ್ಕೆ ನಿಮ್ಮ ಕೈಲಾದಷ್ಟು ಒಳ್ಳೆಯದನ್ನು ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳ್ತೀನಿ. ಯಾರೆಲ್ಲ ಸ್ಫಟಿಕ ಕಲ್ಲನ್ನು ಆರ್ಡರ್ ಮಾಡಿದ್ದೀರಾ ಎಲ್ಲರಿಗೂ thank you so much. ತುಂಬ ಜನ ಒಳ್ಳೇದಾಗಿದೆ ಸಿಸ್ಟರ್, ಇದರಿಂದ ನನಗೆ ತುಂಬ ಹೆಲ್ಪ್ ಆಗ್ತಿದೆ ಅಂತೆಲ್ಲ ಹೇಳ್ತಾ ಇದ್ದೀರಾ. ಒಳ್ಳೇದಾಗಲಿ, ಅದನ್ನೇ ನಾನು ಬಯಸಿ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ನಾನು ಮಾಡ್ತಾ ಇರೋದು. ಆದಷ್ಟು ಬೇಗ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಸರಿನಾ? ನೀವು ಕೂಡ ಅಕ್ಕಪಕ್ಕ ನಿಮ್ಗೆ ಒಳ್ಳೇದಾಗಿದ್ರೆ ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಹೇಳಿ, ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ.